Hello, ನಮಸ್ಕಾರ. Welcome to my channel why not village. ನಾನು ಗಾಯತ್ರಿ. ಯಾರೋ ಕಾಣಿಸ್ತಿದಾರಲ್ವ ನಿಮಗೆ? ಲಾಸ್ಟ್ ತುಳಸಿ ಪೂಜೆ vlog ಕೂಡ ನೀವು ನೋಡಿದ್ರಿ. ಇವ್ರು ನಮ್ಮಮ್ಮ.
ನಮಸ್ತೆ.
ಇವತ್ತು ಕಿಚನ್ ಫುಲ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಟ್ಟಿದ್ದೀನಿ ನಾನು. ಏನೋ ಮಾಡ್ತಿದ್ದಾರೆ, ಏನಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕು ಆ್ಯಕ್ಚುಲಿ. ಅಮ್ಮ, ಏನು ಮಾಡ್ತಿದ್ಯಾ?
ಕೈಯಲ್ಲಿ ಮಾಡೋದ್ರಿಂದ ಕೈಗೊಜ್ಜು ಅಂತ ಹೇಳ್ತೀವಿ.
ಹಾಂ,
ನೀವು ನಿಮ್ಮ ಪ್ರೀತಿಯಿಂದ ಏನ್ ಬೇಕಾದ್ರೆ ಹೆಸರಿಟ್ಕೋಬಹುದು. ನಾವು ಹಳ್ಳಿಯವರು, ಈ ಹಳ್ಳಿ ಅಡುಗೆಗೆ ಏನಂತ ಹೆಸರಿಡ್ತೀವಿ ಅಂದ್ರೆ, ಇದು ಕೈಯಾಗ ಮಾಡೋದ್ರಿಂದ ಕೈಯಾಗ ಹೆಚ್ಚಿಗೆ ಮಾಡ್ತೀವಿ, ಕೈಗೊಜ್ಜು ಅಂತೀವಿ.
ಎದ್ರ ಜೊತೆ ಊಟ ಮಾಡೋದಮ್ಮ ಇದು?
ಇದು ಮುದ್ದೆ ಜೊತೆ ಉಣ್ಬೋದು, ಅನ್ನಕ್ಕೆ ಉಣ್ಬೋದು, ಬೇರೆ ಚಪಾತಿ ರೊಟ್ಟಿ ಯಾವುದಕ್ಕೂ ಬರಲ್ಲ.
ಹ್ಞೂ,
ಆದರೆ ಆ ಟೇಸ್ಟು ನಿಮಗೆ, ನೀವು ಇದ್ರದ್ದು ರುಚಿ ನೋಡಿದ್ರೆ ಆ ಟೇಸ್ಟ್ ಅಮೃತ ಇದ್ದಂಗೆ ಇರುತ್ತೆ. ಇದಕ್ಕೆ ಒಗ್ಗರಣೆ ಬೇಡ, ಸಾಂಬಾರು ಪುಡಿ ಬೇಡ, ಆಮೇಲೆ ಈರುಳ್ಳಿ ಬೇಡ, ಟೊಮಾಟೊ ಬೇಡ, ಯಾವುದು ತೆಂಗಿನಕಾಯಿ ರುಬ್ಬೋದು ಬೇಡ. ಒಂದು ನಾಲ್ಕು ನೋಡ್ರಿ, ಇಲ್ಲಿ ನೋಡ್ರಿ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ
ಸರಿ ಸರಿ, ನಿಮಿಷ ಒಂದು ನಿಮಿಷ ಸರಿ, ಈಗಲೇ ತೋರಿಸ್ಬೇಡ. ಸೊ ಇದು ಇನ್ಸ್ಟೆಂಟ್ ರಸಮ್ ಅನ್ಬೋದು, ಒಂದು ಟೈಪ್ ಆಫ್ ರಸಮ್ ಅನ್ಬೋದು, ನಮ್ಮ ಕರ್ನಾಟಕದ ಕೈಗೊಜ್ಜು. ಇವತ್ತು ನೋಡೋಣ ಹೇಗೆ ಮಾಡ್ತಂತ.
ಹಸಿದು
ಇನ್ಸ್ಟೆಂಟ್ ಹಸಿದಿದು, ಇದನ್ನ ಕುದ್ಸಂಗಿಲ್ಲ ಅಂತೆ, ಬೇಯಿಸಂಗಿಲ್ಲ, ಸೊ ಮಸಾಲೆ ರುಬ್ಬಂಗಿಲ್ಲ, ಈಸಿ ಅಲ್ವಾ ಮಾಡ್ಕೊಳ್ಳೋದು.
ಇಲ್ಲ, ಏನಿಲ್ಲ.
ಹೆಂಗೆ ಅಂತ ತೋರಿಸ್ಕೊಡ್ತಾರೆ. ಫಸ್ಟ್ ಇಂಗ್ರೀಡಿಯೆಂಟ್ಸ್ ಏನೇನು ತಗೊಂಡಿದ್ದಾರೆ ಅಂತ ನೋಡೋಣ.
ಹಾಂ ನೋಡ್ರಿ, ಒಂದು 5-6 ಬ್ಯಾಡಗಿ ಮೆಣಸಿನ್ಕಾಯಿ ಕಾಣಿಸುತ್ತಲ್ವಾ, ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಉಪ್ಪು ನಿಮಗೆ ಎಷ್ಟು ಬೇಕಷ್ಟು ಉಪ್ಪು.
ಅಮ್ಮ, ಏನೇನು ತಗೊಂಡಿದ್ದೀರಾ? ಹ್ಞೂ, ಹಾಂ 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 ಹ್ಞೂ. ಇದು ಹುಣಸೆ ಹಣ್ಣಿದು. ಏನು ಮಾಡ್ತೀನಿ ನಾನಂದ್ರೆ, ತಂದ ತಕ್ಷಣ ಹುಣಸೆ ಹಣ್ಣನ್ನ ಮಾರ್ಕೆಟಿಂದ ತೊಳೆದ್ಬಿಟ್ಟು, ಇಲ್ಲಿ ನಮಗೆಲ್ಲ ಹೊಲದಲ್ಲಿ ಸಿಗುತ್ತೆ, ತೊಳೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ.
ತೊಳೆದು ನೆನೆಸಿ
ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ 6 ತಿಂಗಳಾದರೂ ಕಲರ್ ಹೋಗಲ್ಲ, ಇದೇ ಕಲರಲ್ಲಿ ಇರುತ್ತೆ.
ಇರುತ್ತೆ. ಇದು ಕೊತ್ತಂಬರಿ ಸೊಪ್ಪು ತೊಳೆದು clean ಮಾಡಿ ಇಟ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು.
ಮತ್ತೇನು ತೊಗೊಂಡಿದ್ದೀರಾ? ಹ್ಞೂ ಹ್ಞೂ
ಒಂದು 8-10 ಎಸಲು ಬೆಳ್ಳುಳ್ಳಿ ನೋಡ್ರಿ, ಇಲ್ಲಿ ಒಂದು ಗೋಲಿಯಷ್ಟು ಬೆಲ್ಲ.
ಹ್ಞೂ
ಇಷ್ಟಾಯ್ತು. ಇದೇ ಸಾಂಬಾರು. ಸಾಂಬಾರು ಅಂದರೆ ರಸಮ್ ಅಂತ ನೀವು ಯಾವಾಗ ಊಟ ಮಾಡಿರ್ತೀರಿ ನಿಮಗೆ ಗೊತ್ತಿರುತ್ತೆ, ಆ ರಸಮ್ ಥರನೇ ಇದು. ಆದರೆ ಇದಕ್ಕೆ ಒಗ್ಗರಣೆ ಇಲ್ಲ, ಕರಿಬೇವು, ಎಣ್ಣೆ, ಜೀರಿಗೆ, ಸಾಸಿವೆ ಏನಿಲ್ಲ. ಕೈಯಿಂದ ಹಿಚ್ಕೋದ್ರಿಂದ ಕೈಗೊಜ್ಜು ಅಂತ ಹೇಳ್ತೀವಿ.
ಮಾಡೋದು ತೋರಿಸ್ತೀರಾ?
ತೋರಿಸ್ತೇನೆ, ಆಯ್ತು ನೋಡ್ಕೊಳ್ಳಿ.
ಅಮೇಝಿಂಗ್ ಅಲ್ವಾ? ನೋಡೋಣ ಬನ್ನಿ ಹೇಗೆ ಮಾಡ್ತಾರೆ ಅಂತ.
ಗ್ಯಾಸ್ ಹಚ್ತಾ ಇದ್ದೀನಿ. ಹಾಂ, ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ.
ಸಿಮ್ಮಲ್ಲಿ ಇಟ್ಕೋಬೇಕು
ನೋಡ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುರಿಬೇಕು, ಸೀಬಾರ್ದು, ಸ್ವಲ್ಪ ಹುರಿಬೇಕು.
ಅಂದ್ರೆ ಬಿಸಿ ಮಾಡ್ಕೋಬೇಕಾ?
ಆಮೇಲೆ ಇದನ್ನ ಹುರಿದು, ಮೆಣಸಿನ್ಕಾಯಿ ಹುರಿದ್ಬಿಟ್ರೆ ಮುಗೀತು.
ಹ್ಞೂ
ಬೆಳ್ಳುಳ್ಳಿ ಜಜ್ಕೊಳ್ಳೋದು, ಮೆಣಸಿನ್ಕಾಯಿ ಹುರಿದು ಒಂದು ಒಳ್ಳೆ ಸ್ಟೀಲ್ ಪಾತ್ರೆಗೆ ಹಾಕ್ಕೊಳ್ತೀವಿ. ಹಾಕೊಂಡು ಎಷ್ಟು ಬೇಕಷ್ಟು ಹುರಿದಿರ್ತೀವಲ್ಲ, ಕೈಯಿಂದ ಹೆಚ್ಚಿಕ್ತೀವಿ. ಆದ್ರೆ ನೀವು ಕೈಯಿಂದ ಹೆಚ್ಚಿಕಕ್ಕಾಗಲ್ಲ. ನಾವು ಕೈಯಿಂದ ಹೆಚ್ಚಿಕಿದ್ರೆ ನಮಗೆ ಕೈ ಉರಿಯಲ್ಲ, ನಮಗಿದು ಅಭ್ಯಾಸ ಇದೆ. ನೀವು ಕೈಯಿಂದ ಹೆಚ್ಚಿಕಿದ್ರೆ 2-3 ತಾಸು ಕೈ ಬೆಂಕಿ ಇದ್ದಂಗೆ ಇರುತ್ತೆ, ನಿಮಗೆ ಮುಖ ತೊಳ್ಕೊಳಕ್ಕೂ ಬರಲ್ಲ. ಅದಕ್ಕೆ ನಾನು ಕುಟಾಣಿ ತಗೊಂಡೀನಿ. ಕುಟಾಣಿಯಿಂದ ಕುಟ್ಟಿ ನಿಮಗೆ ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ನಾವು ಇದನ್ನ ಕೈಯಿಂದಾನೇ ಹೆಚ್ಚಿಕೋದ್ರಿಂದ ಕೈಗೊಜ್ಜು ಅಂತ ಹೆಸರಿಟ್ಟಿವಿ. ನೋಡ್ರಿ, ಇಷ್ಟು ಹುರಿದಿದೆ, ಸಾಕಲ್ವಾ? ಸೀದಿಲ್ಲ. ಆದ್ರೆ ಮೆಣಸಿನ್ಕಾಯಿ ಕಪ್ಪಾಗಿದೆ, ಇನ್ನು ಕೆಂಪಿರುತ್ತೆ, ಹಳೇದಾಗಿತ್ತಲ್ಲ ಕಪ್ಪಾಗಿದೆ. ಕುಟಾಣಿಗೆ ಹಾಕೊಳ್ತೀನಿ. ನಾ ಕುಟಾಣಿಗೆ ಹಾಕೊಳ್ತಾ ಇರ್ಲಿಲ್ಲ, ಈ ಬಾಂಡ್ಲಿಗೆ ಹಾಕೊಳ್ತಾ ಇದ್ದೆ, ಯಾಕಂದ್ರೆ ಕೈಯಿಂದ ಹೆಚ್ಚಿರ್ಬೇಕಲ್ಲ. ಈಗ ಕುಟಾಣಿ ನಿಮಗೋಸ್ಕರ ಕುಟಾಣಿಗೆ ಹಾಕ್ತಾ ಇದ್ದೀನಿ.
ಇದು ಮೆಣಸಿನ್ಕಾಯಿ ಮುಟ್ಟಿ ನಾವು ಮುಖ ಮುಟ್ಕೋಬೋದು ಅಥವಾ ಮಕ್ಕಳನ್ನ ಮುಟ್ಬೋದು. ಸೊ ಆಮೇಲೆ ನೀವು ಅನ್ಕೋಬೋದು ಎಂಥ recipe ತೋರಿಸಿದ್ರು ಮುಖ ಎಲ್ಲ ಹಾಳಾಯ್ತು ಅಂತ. ಸೊ ಅದಕ್ಕೆ ಕುಟ್ಟಿ ಮಾಡ್ತಾ ಇದೀವಿ. ಯೂಶಲಿ ಇದನ್ನ ಅಮ್ಮ ಕೈಯಲ್ಲೇ ಮಾಡ್ತಾರೆ. ಸೊ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ನೋಡಿ, ಈಗ ಇದು ಮೆಣಸಿನ್ಕಾಯಿ ಕುಟ್ಕೊಳ್ತೀನಿ. ಫಸ್ಟ್ ಮೆಣಸಿನ್ಕಾಯಿ ಕುಟ್ಕೊಳ್ತೀನಿ, ನೋಡ್ಕೊಳ್ಳಿ.
ನೋಡಿ, ಇದಾಗಿದೆ, ಚೆನ್ನಾಗಿ ಕುಟ್ಟಿದ್ದೀನಿ ನಾನು ಇದನ್ನ. ಆರಾಮ ಮಾಡುವ
ನೋಡಿ, ಸ್ವಲ್ಪ ನೀರು. ಈಗ ಕುಟ್ಟಿದ್ದು ಮೆಣಸಿನ್ಕಾಯಿ ಪುಡಿನೆಲ್ಲ ಇದಕ್ಕೆ ಹಾಕ್ತೀನಿ. ನಿಮಗೆ ತೋರ್ಸಕ್ಕೋಸ್ಕರ ಈಗ ರೆಡಿ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಸ್ವಲ್ಪ ಮುಂಚೆನೆ ಕುಟ್ಟಿಟ್ಕೊಳ್ತೀನಿ. ನೋಡ್ರಿ, ಇಲ್ಲಿ ಇದು ಪೂರ್ತಿ ಪುಡಿ ಆಗಲ್ಲ. ಈ ಪೂರ್ತಿ ಪುಡಿ ಆಗ್ಲಿಲ್ಲದನ್ನ ಈ ಥರ ಸ್ವಲ್ಪ ಹೆಚ್ಚಿಕೊಂಡು ರಸ ಮಾಡ್ಕೊಳ್ತೀವಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ, ಸ್ವಲ್ಪ ಉಪ್ಪು ನೋಡಿ. ಈ ಬೆಲ್ಲ ಇಷ್ಟು ಬೇಕಾದ್ರೆ ಹಾಕೋಬೋದು, ನಿಮಗೆ ರುಚಿಗೆ ಎಷ್ಟು ಬೇಕಾ ಅಷ್ಟು ಹಾಕೋಬೋದು.
ಕೆಳ ಕೈ ತೆಗ್ಸು.
ನೋಡಿ, ಇಷ್ಟು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಇದನ್ನ ನಾವು ಜಜ್ಜೋದು ಬೇಡ, ಹೆಚ್ಚಿಗೆ ಮುರಿದು ಹಾಕೊಂಡ್ರೆ ಸಾಕು. ಈ ರುಚಿ ಇದರಲ್ಲೇ ಇರೋದು. ಈ ರುಚಿ ಏನು ನಮಗೆ ಸಿಗಬೇಕಾಗಿದ್ದಿದ್ರಾಗ ಏನು ಜ್ಯೂಸ್ ಅಷ್ಟೇ ಸ್ವಲ್ಪ. ನೀವೇನಂತೀರಿ, ನಾವು ಇದಕ್ಕೆ ಗೊಜ್ಜು ಸಿಗಬೇಕಾಗಿದ್ದು ಗೊಜ್ಜು ಅಂತೀವಿ. ನಿಮಗೆ ಅರ್ಥ ಆಗದ ಹೆಂಗೆ, ಇದರಲ್ಲಿ ಬರೋ ಜ್ಯೂಸಿಂದ ನೀವು ಊಟ ಮಾಡ್ಬೋದು. ಬೆಳ್ಳುಳ್ಳಿ ಜಜ್ತಾ ಇದೀನಿ. ಇದು ಜಜ್ಜಿಲ್ಲ ಅಂದ್ರೆ ಕೈಯಲ್ಲಿ ಮುರಿಯಲ್ಲ ಬೆಳ್ಳುಳ್ಳಿ. ನೋಡಿ, ಬೆಳ್ಳುಳ್ಳಿ ಇಷ್ಟು ಜಜ್ಜಿದ್ದೀನಿ, ಆಯ್ತಾ? ನೀವು ಇಲ್ಲಿ ನೋಡ್ರಿ, ಕುಟಾಣಿಯಿಂದಾನೇ ಮಾಡ್ಕೊಳ್ಳಿ. ನನಗೆ ಕೈಯಿಂದ ಮಾಡಿದ್ರೆ ತೃಪ್ತಿ, ರುಚಿ. ಕೈಯಿಂದ ಮಾಡ್ತೀನಿ ನೋಡಿ.
ಆಕ್ಚುಲಿ ಕೈಯಲ್ಲಿ ಮಾಡಿದ್ರೇನೆ ಟೇಸ್ಟ್ ಜಾಸ್ತಿ ನೋಡಿ.
ಅಮ್ಮರಿದ್ರೆ ಮಾಡಿಸ್ಕೊಳ್ಳಿ, ನಿಮಗೆ ಕೈ ಗಟ್ಟಿ ಇದ್ರೆ, ಅಮ್ಮರಿದ್ರೆ, ಯಾರಾದ್ರೂ ಅಜ್ಜಿದಿರಿದ್ರೆ ಇದನ್ನ ಕೈಯಿಂದನೇ ಮಾಡಿಸ್ಕೊಳ್ಳಿ. ಹಳ್ಳಿಯರು ನೋಡ್ತಾ ಇದ್ದೀರಿ, ದಿಳ್ಳಿಯರು ನೋಡ್ತಾ ಇದ್ದೀರಿ, ಎಲ್ಲರೂ ನೋಡ್ತಾ ಇದ್ದೀರಿ. ನಿಮಗೆ ಹೆಂಗೆ ಹೆಂಗೆ ಅನುಕೂಲ ಹಂಗಂಗೆ ಮಾಡ್ಕೊಳ್ಳಿ. ಒಂದ್ಸರಿ ಮಾಡ್ಕೊಂಡು ಊಟ ಮಾಡಿ ಇದನ್ನ ನಮ್ಮ ಮಗಳ ಹತ್ರ ನೀವು ಮಾತಾಡಿ, ಆಯ್ತಾ? ಇದು ಹಳ್ಳಿ ಅಡಿಗೆ. ನಾನು ಹಳ್ಳಿ ಅಡಿಗೆನ ಸುಮಾರು ಮುದ್ದಿಗೆ ಬೇಕಾಗಿದ್ದ ಸಾರನ್ನ ಒಂದು 20-25 ಸಾರು ಮಾಡ್ತೀನಿ. ಅಂದರೆ ದಿಢೀರ್ ಸಾರು, ಯಾವುದಕ್ಕೂ ಮಸಾಲೆ ರುಬ್ಬಲ್ಲ, ತೆಂಗಿನಕಾಯಿ ರುಬ್ಬಲ್ಲ.
ಹಾಗಾದ್ರೆ ಹೋಗೋದ್ರೊಳಗೆ ಒಂದ್ ಎರಡಾದ್ರೂ ಮಾಡಿಸ್ಕೊಳ್ಳೋಣ ಅಲ್ವಾ? ಹುಣಸೆ ಹುಳಿ ಹಾಕ್ತಾ ಇದ್ದಾರೆ ನೋಡ್ರಿ ಇವಾಗ.
ಹುಣಸೆ ಹುಳಿ ಹಾಕಿದ್ದೀನಿ, ಸಾಕು, ಇಷ್ಟು ಸಾಕು.
ಕುಟ್ಟಿದ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿದ್ದಾರೆ, ಚೂರು ಬೆಲ್ಲ. ಹಾಗೆ ಇವಾಗ ಹುಣಸೆ ಹುಳಿ ಹಾಕ್ತಾ ಇದ್ದಾರೆ.
ಬೇಜಾರಾಗಬೇಡ್ರಿ, ಈ ಅಮ್ಮ ಕೈಯಿಂದ ಹೆಚ್ಚುತ್ತಾಳೆ, ಕೈ ತುಂಬ ಚೆನ್ನಾಗಿದೆ, ಕೈಲಿ ಊಟ ತುಂಬ ರುಚಿ. ನೋಡ್ರಿ, ಈ ಥರ ಹೆಚ್ಚುತ್ತೀನಿ. ನಮಗೆ ಮೆಣಸಿನ್ಕಾಯಿಂದು, ಬೆಳ್ಳುಳ್ಳಿದು, ಕೊತ್ತಂಬರಿದು ನಾವು ಇಚ್ಕ ಕೈಯಿಂದನೇ ಇದು ಬರಬೇಕು ಗೊಜ್ಜು. ಯಾವತ್ತು ಇಷ್ಟು ದಪ್ಪನೇ ಇರ್ಬೇಕು ಎಲ್ಲದು. ನೀವು ಇಚ್ಕಿದ್ರಿಂದನೇ ಅದ್ರ ಹೊರಗೆ ಬರ್ಬೇಕು ರಸಗಳು. ನಾನು ಸ್ವಲ್ಪ ಟೇಸ್ಟ್ ನೋಡ್ಲಾ, ನಿಮ್ಗೇನು ಬೇಜಾರಿಲ್ಲ? ಹಾಂ, ಬೇಜಾರಾಗ್ಬಿಡ್ರಿ. ನೋಡ್ರಿ, ಯಾವುದು ಆರ್ಟಿಫಿಷಿಯಲ್ ಇಲ್ಲ. ನಾನು ಹಿಂಗೆ ಮಾಡೋದು ಅಡುಗೆ, ಅದು ನನಗಿಷ್ಟ ಆಗಲ್ಲ. ನನಗೆ ಅದಕ್ಕೆ ನಾನು ಯಾವ ಥರ ಮಾಡ್ತೀನಿ, ಯಾವ ಥರ ಟೇಸ್ಟ್ ಮಾಡ್ತೀನಿ, ಇದಕ್ಕೊಂದು ಸ್ಪೂನು, ಇದಕ್ಕೊಂದು ಬಟ್ಲ ಏನು ಬೇಡ. ನಮ್ಮ ಕೈಯಿಂದ ಮಾಡಿದ್ದೀನಿ, ಕೈಯಿಂದ ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಉಪ್ಪು ಬೇಕಾದ್ರೆ ಮತ್ತೆ ಹಾಕ್ತೀನಿ, ಬೆಲ್ಲ ಬೇಕಾದ್ರೆ ಮತ್ತೆ ಹಾಕ್ತೀನಿ. ನಿಜ ತುಂಬ ಚೆನ್ನಾಗಿದೆ. ಇದಕ್ಕೆ ಮುದ್ದೆ ಇಟ್ಟರೆ ನೀವು ಕೂಡ ಮುದ್ದೆ ಯಾವತ್ತೂ ಉಣ್ಲಿಲ್ದಾರು ಒಂದು ಮುದ್ದೆನಾದ್ರೂ ಊಟ ಮಾಡ್ತೀರಿ. ಇನ್ನೊಂದ್ಸರಿ ಕೇಳ್ತೀರಿ, ಇದನ್ನ ಹೆಂಗ್ ಮಾಡಿದ್ರಿ ತೋರ್ಸ್ರಿ ಗಾಯತ್ರಿ ಅಂತ. ನಾನು ಇವತ್ತು ಮಗಳ ಮನೆಗೆ ಬಂದೀನಿ, ಮಾಡ್ತಾ ಇದೀನಿ ನೋಡಿ.
ಇದು ಫೈನಲಿ ನೋಡಿ ಹೇಗಾಗಿದೆ, ಸಖತ್ ಟೇಸ್ಟಿ ಆಗಿದೆ. ಇದಕ್ಕೆ ಇವಾಗ ಅಮ್ಮ ಮುದ್ದೆ ಮಾಡ್ತಾರೆ. ನೀವು ಮುದ್ದೆ recipe ಕೂಡ ನಾನು ಶೇರ್ ಮಾಡ್ತೀನಿ. ಮುದ್ದೆಗೆ ಬೇಕಾಗಿರೋ ಕೆಲವೊಂದು ಸಾಮಾನು, ಇದು ಮುದ್ದೆ ಕೋಲು. ನಾನಂತೂ
ಮಾಡಲ್ಲ,
ಯೂಶಲಿ ನಾನು ಸ್ಪೂನಲ್ಲೇ ಮಾಡ್ಬಿಡ್ತೀನಿ. ಅನ್ನ ಹಾಕೊಳ್ತೀವಲ್ಲ ಅದೇ ಒಂದು ಚಮಚದಲ್ಲೇ ನಾನು ಮಾಡ್ಬಿಡ್ತೀನಿ. ಹಾಗೆ ಇದು ಕೈ ಬಟ್ಲು, ಇದು ಮುದ್ದೆ ತಟ್ಟಕ್ಕೆ ಬೇಕಾಗತ್ತೆ, ಮುದ್ದೆ ತಟ್ಟಕ್ಕೆ ಇದು ಬೇಕೇ ಬೇಕು.
ನಾನು ತೋರಿಸ್ತೀನಿ.
ಇದು ಮುದ್ದೆ ಕೋಲು. ಈಗ ಅಮ್ಮ ಮುದ್ದೆ ಮಾಡೋದು ಕೂಡ ನಿಮಗೆ ತೋರಿಸ್ಕೊಡ್ತಾರೆ.
ದಿಢೀರಂತ ಒಂದು ನಿಮಿಷದಲ್ಲಿ ಮಾಡ್ಬೋದು ಮುದ್ದೆ. ನೀವು ಕೈ ತೊಳ್ಕೊಳತ್ತಿಗೆ ಮುದ್ದೆ ಮಾಡ್ಬೋದು. ನೀರಷ್ಟೇ ಕಾಯೋದು ಲೇಟು.
ರಾಗಿ ಹಿಟ್ಟಿದು.
ಒಂದು ಸ್ಪೂನ್ ಕೊಡು. ಹಿಟ್ಟು ಏನು ಇದರಲ್ಲಿ ಬೇರೆ ಯಾವುದು ಇಲ್ಲ, ರಾಗಿ ಹಿಟ್ಟು. ನಾವು ಇನ್ನೂ ರಾಗಿ ಹಿಟ್ಟಿಗೆ ಗಿರಣಿ ಮಾಡಿಸುವಾಗ ಸ್ವಲ್ಪ ಮೆಂತ್ಯ ಹಾಕ್ತೀವಿ. ಯಾಕೆ ಹೇಳು? ಸೊಂಟಕ್ಕೆ ತುಂಬ ಒಳ್ಳೇದು ಮೆಂತ್ಯ, ಮೋಷನಿಗೆ ತುಂಬ ಒಳ್ಳೇದು ಮೆಂತ್ಯ.
ಇದಕ್ಕೆ ಸ್ವಲ್ಪ ನೀರಾಕಿ ಕಲಿಸ್ತಾ ಇದ್ದೀನಿ. ಅಲ್ಲಿ ನೀರು ಕುದೀತಾ ಇದೆ, ಆ ನೀರಿನಲ್ಲಿ ಕಲಸಿರೋ ಹಿಟ್ಟನ್ನ ನೀರಿಗೆ ಬಿಡ್ಬೇಕೀಗ. ಅಯ್ಯೋ, ರಾಗಿ ಬರ್ತಿರೋದು
ಹೌದಾ? ಮುದ್ದೆ ಕೊಡು.
ಇದಿಲ್ಲ ಅಂದ್ರೆ ನನಗೆ ಮಾಡ್ಲಿಕ್ಕೆ ಬರಲ್ಲ. ನನ್ನ ಮಗಳು ಚಮಚದಲ್ಲೇ ಮಾಡ್ತಾಳೆ, ನನಗೆ ಬರಲ್ಲ. ಇದರಲ್ಲಿ ಈ ಕೋಲಲ್ಲಿ ನಾನು 50 ಮುದ್ದೆ ಬೇಕಾದ್ರೆ ಮಾಡ್ಕೊಡ್ತೀನಿ, ಒಂದೇ ಮುದ್ದೆ ಬೇಕಾದ್ರೆ ಮಾಡ್ಕೊಡ್ತೀನಿ. ನೋಡಿ ಇಲ್ಲಿ ನೋಡಿ, ಈ ಥಿಕ್ನೆಸ್ ಬೇಕು. ಇದೀಗ ಕುದೀತೆ, ಕುದಿಯುವಾಗ ನಾವು ಹಿಟ್ಟು ಹಾಕ್ತಾ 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 ಕಲಿಸ್ಬೇಕು.
ಮಾಡಿ.
ನೋಡಿ, ಸ್ವಲ್ಪ ಉಪ್ಪು ಹಾಕ್ತದೀನಿ. ಯಾಕೆ ಹೇಳು? ಮಕ್ಕಳಿಗೆ ತುಪ್ಪ ಹಚ್ಚಿ ಬರೀ ಮುದ್ದೆ ತಿನ್ನಿಸ್ಬೋದು. ಒಂಚೂರು ಉಪ್ಪು ಹಾಕಿದ್ರೆ ಮಕ್ಳಿಗೆ ರುಚಿ ಬರುತ್ತೆ. ಮಕ್ಳಿಗೆ ನಾವು ಮುದ್ದೆ ಊಟ ಮಾಡೋದು ಕಲಿಸ್ಬೇಕಲ್ವಾ, ಸ್ವಲ್ಪ ಒಂದೇ ಒಂದು ಮುಟ್ಟಿಗೆ ಮುದ್ದೆ ಮಕ್ಕಳಿಗೆ ತುಪ್ಪ ಹಚ್ಚಿ ತಿನ್ನಿಸ್ಬೋದು, ಉಪ್ಪು ಹಾಕ್ಬೇಕು. ಈಗ ಹಿಟ್ಟು ಹಾಕ್ತದೀನಿ, ಹಿಟ್ಟು ಕುದೀತಾ ಇದೆ, ಹಿಟ್ಟು ಹಾಕ್ತದೀನಿ. ನೋಡ್ಕೊಳ್ಳಿ ಯಾವ ಥರ ಮುದ್ದೆ ಎಷ್ಟು ಬೇಗ ಮಾಡ್ಬೋದು ಅಂತ. ನಿಮ್ಮ ಹತ್ರ ಮಾತಾಡ್ಲಿಕ್ಕೋಸ್ಕರ ನನಗೆ 2 ನಿಮಿಷ ಲೇಟಾಗಿದೆ. 1 ನಿಮಿಷ ಮುದ್ದೆ ಮಾಡ್ಕೊಡ್ತೀನಿ ನಿಮಗೆ, ಆಯ್ತಾ? ನೋಡ್ರಿ ಕುದೀತಾ ಇದೆ, ಜೋರು ಕುದೀತಾ ಇದೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ನೋಡಿ ಬೇಗ ಕಲಿಸ್ಬೇಕು. ನೀವು ಚಮಚನೇ ತಗೊಳ್ಳಿ, ನಿಮಗೆ ಚಮಚ ರೂಢಿದ್ರೆ ಚಮಚನೇ ತಗೊಳ್ಳಿ, ಚಮಚ ರೂಢಿ ಇಲ್ಲ ಅಂದರೆ ನೀವು ಈ ಕೋಲೆ ತಗೊಳ್ಳಿ. ಇಲ್ಲಿ ನೋಡ್ರಿ, ಒಂದೊಂದು ಗಂಟಾಗಿಲ್ಲ, ಹೌದಾ? ಮುದ್ದೆ ಆಗೋಯ್ತು. ಹೆಂಗಾಯ್ತು? ಮುಂಚೆ ನಾವು ಕಲಿಸ್ಬಿಟ್ಟಿವಲ್ಲ, ಆ ಕೊಟ್ರೇನೆ ಅಲ್ಲಿ ಬೆಂದ್ಬಿಟ್ಟಿತ್ತು ಚೆನ್ನಾಗಿ ಕುದ್ದು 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 ಹಿಟ್ಟಾಕ್ತಾ ಹಿಟ್ಟಾಕ್ತಾ ಈಗ ಕಲಿಸ್ತಾ ಕಲಿಸ್ತಾ ಬೇಯ್ತೈತೆ. ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಹಾಕಿದ್ರೆ ಸೇರುತ್ತೆ, ಮೋಷನ್ ಚೆನ್ನಾಗಾಗುತ್ತೆ. ತುಪ್ಪ ಬೇಕೇ ಬೇಕು, ರಾಗಿ ಗಟ್ಟಿ ಪದಾರ್ಥ, ತುಪ್ಪ ಬೇಕು.
ತುಂಬಿದೆ ಈಗ ಪಕ್ಕ ಪಕ್ಕ ತುಂಬಿದೆ.
ನೋಡಿ, ಇದು 3 ಮುದ್ದೆ ಆಗುತ್ತೆ. 3 ಜನ ತಿನ್ನೋ ಇಷ್ಟಿಷ್ಟು 3 ಮುದ್ದೆ ಆಗುತ್ತೆ. ಇದಕ್ಕೆ ನೋಡ್ರಿ, ಇಷ್ಟು ದೊಡ್ಡ ಸ್ಪೂನು, 1 ಸ್ಪೂನ್ ತುಪ್ಪ ಹಾಕ್ತೀವಿ ನೋಡ್ರಿ. ಆಯಿತು, ಮುದ್ದೆ ಆಯಿತು. ಈಗ ಇದು ಮುದ್ದೆ ಹೇಗೆ ಬರುತ್ತೆ ಅಂತ ನೋಡ್ರಿ. ಮೈಸೂರು ಪಾಕ್ ಥರ ಬರುತ್ತೆ ನೋಡಿ. ಪಾತ್ರೆ ಒಂದು ಹನಿನೂ ಅಂಟ್ಕೊಳ್ದ ಹಂಗೆ ಮೈಸೂರು.
ಅಮ್ಮ
ಇದು ನಿಮಗೆ ಕಾಣಿಸ್ತಾ ಇದೆಯಾ? ಮೈಸೂರು ಪಾಕ್ ಹೇಗೆ ಮಾಡ್ತಾರಲ್ಲ ನೀವು, ಅದೇ ಥರ ಮೇಲ್. ಇಲ್ಲಿ ನೋಡ್ರಿ, ಮುದ್ದೆ ಪಾತ್ರೆಗೆ ಒಂದು ಹನಿ ಅಂಟಿಲ್ಲ, ಹೌದಾ? ಮೈಸೂರು ಪಾಕ್ ಬಂದಂಗೆ ಬರ್ತಾ ಇದೆ ಮುದ್ದೆ. ಈ ಥರ ಬಂದರೆ ಅದು ಚೆನ್ನಾಗಿ ಬೆಂದುತ್ತೆ, ಊಟಕ್ಕೆ ಯೋಗ್ಯವಾಗಿದೆ. ಮಕ್ಕಳಿಗೆ ತಿನ್ನಿಸ್ಬೋದು, ಧೈರ್ಯವಾಗಿ ತಿನ್ನಿಸ್ಬೋದು ನೀವು. ನೋಡ್ರಿ ಹೆಂಗಿದೆ, ಹೌದಾ? ನನಗೆ ಚಮಚದಲ್ಲೆಲ್ಲ ಮಾಡಿ ಗೊತ್ತಿಲ್ಲ. ನೋಡಿ ಇಲ್ಲಿ ನೋಡಿ, ನೋಡಿ ಬೆಣ್ಣೆ ಉಂಡೆ ಥರ ಒಂದು ಮುದ್ದೆ ಬಂತು, ಬೆಣ್ಣೆ ಇದ್ದಂಗಿದೆ ನೋಡಿ.
ನೀರಲ್ಲಿದೆ ಮೇಡಮ್.
ಇಲ್ಲಿ ನೋಡಿ, ನೋಡಿ ಆಯ್ತಾ? ಇಬ್ರು ತಲಾಗೊಂದು, ಇಬ್ರು ಎರಡು ಮುದ್ದೆ ಉಂಡು ಗಂಡ ಹೆಂಡ್ತಿ. ಮಗು ಇದ್ರೆ ಇನ್ನೂ ಒಂದು ಇಷ್ಟಿದೆ, ನಾನೇನು ತೆಗೆದಿಲ್ಲ.
ನೋಡಿದ್ರಲ್ಲ, ಎಷ್ಟು ಸಿಂಪಲ್ ಅಲ್ವಾ?
ನೋಡ್ರಿ,
ದಿಢೀರ್ ಸಾರು ಹಾಗೂ ರಾಗಿ ಮುದ್ದೆ.
ಎರಡು ಮುದ್ದೆ ಅಂದರೆ ಎರಡು ಮುದ್ದೆನೇ ಮಾಡಬಾರ್ದು, ಇಷ್ಟು ಇರಬೇಕು. ಇಷ್ಟು ಮುದ್ದೆ ಇಷ್ಟು ರೊಟ್ಟಿ ಉಳಿದ್ರೆ ಅದು ಮಗುಗೆ, ಮಕ್ಕಳಿರೋ ಮನೆ ಅಂತ ಅರ್ಥ, ಶುಭ.
ಸೊ ಫುಲ್ ಪಾತ್ರೆ ಕೆರೆದ್ಬಿಟ್ಟು ನಾವು ಮುದ್ದೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು? ನಿಮಗೆ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೆ ನನ್ನ ವಿಡಿಯೋಸ್ ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ಕೂಡ ಗೊತ್ತಾಗುತ್ತೆ. So thank you for watching my channel. Thank you amma. Thanks ಹೇಳ್ಬಿಡು.
Thank you.